Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಇವತ್ತು ಚರಿತ್ರೆ ಇನ್ನೊಂದು ಭಾಗವಾದ ಜಗತ್ಪ್ರಸಿದ್ಧವಾದ ದಕ್ಷಿಣ ಕಾಶಿ ಎಂದೇ ಕರೆಯುವ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ನಂಜನಗೂಡಿನ ಪಟ್ಟಣದಲ್ಲಿರುವ ಶ್ರೀ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರ ದೇವಾಲಯದ ಬಗ್ಗೆ ತಿಳಿಯೋಣ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಕಥೆಯನ್ನು ನೋಡೋಣ. ನಂಜನ್ನು ಕುಡಿದವನು ಇರುವ ಗೂಡೇ ನಂಜನಗೂಡು. ಸ್ನೇಹಿತರೆ, ಇಡೀ ಬ್ರಹ್ಮಾಂಡವು ಹಾಲಾಹಲದಿಂದ ಅಂದರೆ ಕಾರ್ಕೋಟಕ ವಿಷದಿಂದ ಸಂಪೂರ್ಣ ನಾಶದ ಅಂಚಿನಲ್ಲಿದ್ದಾಗ ಬ್ರಹ್ಮಾಂಡವನ್ನು ಉಳಿಸಲು ಸ್ವಲ್ಪವೂ ತನ್ನ ಬಗ್ಗೆ ಯೋಚಿಸದೆ ಆ ಕಾರ್ಕೋಟಕ ವಿಷ ಕುಡಿದು ಬ್ರಹ್ಮಾಂಡವನ್ನು ಸಂರಕ್ಷಿಸಿದವನೇ ದೇವರ ದೇವ ಮಹಾದೇವ. ಸ್ನೇಹಿತರೆ, ನೀವು ಯೋಚಿಸಬಹುದು ಈ ವಿಷ ಎಲ್ಲಿಂದ ಬಂತು ಅಂತ. ಅದಕ್ಕೆ ಉತ್ತರ ಬೇಕೆಂದರೆ ನಾವು ಪುರಾಣಗಳ ಕಾಲಕ್ಕೆ ಹೋಗಬೇಕಾಗುತ್ತದೆ. ಹಿಂದೆ ಸುರರು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುತ್ತಾರೆ. ಮಂಥರ ಪರ್ವತವು ಕಡೆಯುವ ಕೋಲಾದರೆ ಮಹಾವಿಷ್ಣುವು ಕೂರ್ಮ ಅವತಾರ ತಾಳಿ ಆ ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಇರಿಸಿಕೊಳ್ಳುತ್ತಾನೆ. ಆಗ ಆ ಪರ್ವತವನ್ನು ಕಡೆಯುವ ಹಗ್ಗವಾಗಿ ಮಹಾದೇವನ ವಾಸುಕಿ ಸರ್ಪವು ಬರುತ್ತದೆ. ಹೀಗೆ ಸಮುದ್ರ ಮಂಥನವನ್ನು ಮಾಡಲು ಎಲ್ಲರೂ ಸಹ ತಯಾರಾದಾಗ ಒಂದು ಕಡೆ ಅಸುರರು, ಮತ್ತೊಂದು ಕಡೆ ಅಂದರೆ ಬಾಲದ ಕಡೆ ಸುರರು ಅಂದರೆ ದೇವತೆಗಳು ಕಡೆಯಲು ಶುರು ಮಾಡುತ್ತಾರೆ. ಆ ಸಮುದ್ರ ಮಂಥನದಿಂದ ಕಾರ್ಕೋಟಕ ವಿಷ ಆಚೆ ಬರುತ್ತದೆ. ಆಗ ಆ ವಿಷವು ಇಡೀ ಬ್ರಹ್ಮಾಂಡಕ್ಕೆ ಆವರಿಸಿ ಇಡೀ ಬ್ರಹ್ಮಾಂಡವೇ ಅಳಿವಿನ ಅಂಚಿನಲ್ಲಿರುವಾಗ ದೇವತೆಗಳು ದೇವರ ದೇವ ಮಹಾದೇವನ ಮೊರೆ ಹೋಗುತ್ತಾರೆ. ಆಗ ಮಹಾದೇವನು ಕಿಂಚಿತ್ತು ತನ್ನ ಬಗ್ಗೆ ಯೋಚಿಸದೆ ಜಗತ್ತಿನ ಉಳಿವಿಗಾಗಿ ಆ ಕಾರ್ಕೋಟ ವಿಷವನ್ನು ಕ್ಷಣ ಮಾತ್ರದಲ್ಲಿ ಕುಡಿದು ಬಿಡುತ್ತಾನೆ. ಕ್ಷಣ ಮಾತ್ರದಲ್ಲಿ ಕುಡಿದ ನಂತರ ಆ ವಿಷವು ತನ್ನ ಗಂಟಲಿನಲ್ಲಿ ಹಿಡಿಯುತ್ತಿರುವಾಗ ಮಾತೆ ಪಾರ್ವತಿ ದೇವಿಯು ಬಂದು ಅವರ ಕಂಠವನ್ನು ಹಿಡಿಯುತ್ತಾಳೆ. ಆ ವಿಷ ಪಾರ್ವತಿ ದೇವಿಯು ಗಂಟಲನ್ನು ಹಿಡಿದ ಕೂಡಲೇ ಅದು ಗಂಟಲಿಂದ ಕೆಳಗೆ ಇಳಿಯುವುದಿಲ್ಲ, ಕಂಠದಲ್ಲೇ ನಿಲ್ಲುತ್ತದೆ. ಆದ್ದರಿಂದ ಅವರಿಗೆ ಶ್ರೀಕಂಠ ಅಥವಾ ವಿಷಕಂಠ ಎಂದು ಕರೆಯಲಾಗುತ್ತದೆ. ಹೀಗೆ ಶಿವನು ಕಾರ್ಕೋಟಕ ವಿಷವನ್ನು ಕುಡಿದು ಬ್ರಹ್ಮಾಂಡವನ್ನು ರಕ್ಷಿಸುತ್ತಾನೆ. ಅದಕ್ಕಾಗಿಯೇ ಶಿವನನ್ನು ದೇವರ ದೇವ ಮಹಾದೇವ ಎಂದು ಕರೆಯುವುದು. ಯಾವಾಗ ಪ್ರಪಂಚಕ್ಕೆ ವಿಶ್ವಕ್ಕೆ ತೊಂದರೆಯಾದಾಗ ತನ್ನ ಬಗ್ಗೆ ಕಿಂಚಿತ್ತು ಯೋಚಿಸದೆ ಮುನ್ನುಗ್ಗಿ ಆ ಪ್ರಪಂಚವನ್ನು ಪ್ರತಿ ಬಾರಿಯೂ ಕಾಪಾಡಿರುವ ದೇವನೇ ದೇವರ ದೇವ ಮಹಾದೇವ.
ಸ್ನೇಹಿತರೆ, ನಂಜನಗೂಡಿನ ವಿಷಯಕ್ಕೆ ಬಂದರೆ ಕನ್ನಡದಲ್ಲಿ ವಿಷಕ್ಕೆ ಅಥವಾ ಹಾಲಾಹಲಕ್ಕೆ ನಂಜು ಎಂದು ಸಹ ಕರೆಯುತ್ತೇವೆ. ಹೀಗೆ ನಂಜನ್ನು ಕುಡಿದವನೇ ನಂಜುಂಡ, ನಂಜುಂಡೇಶ್ವರ ಅಂತ ಹೇಳಲಾಗುತ್ತದೆ. ಹೀಗೆ ನಂಜನ್ನು ಕಂಠದಲ್ಲಿ ಇರಿಸಿಕೊಂಡವನನ್ನು ಶ್ರೀಕಂಠ, ಶ್ರೀಕಂಠೇಶ್ವರ ಅಥವಾ ವಿಷಕಂಠ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನಂಜನಗೂಡು ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ನಂಜನಗೂಡು ಒಂದು ಪಟ್ಟಣವಾಗಿದ್ದು, ನಂಜನ್ನು ಕುಡಿದ ನಂಜನು ನೆಲೆಸಿರುವುದರಿಂದ ಇಲ್ಲಿಗೆ ನಂಜನಗೂಡು ಎಂದು ಹೆಸರು ಬಂದಿದೆ ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಇಲ್ಲಿಗೆ ನಂಜನಗೂಡು ಎಂದು ಬರಲು ಕಾರಣ, ಯಾವಾಗ ಮಹಾದೇವನು ಕಾರ್ಕೋಟಕ ವಿಷವನ್ನು ಕುಡಿದ ನಂತರ ತನ್ನ ದೇಹವು ಅತ್ಯಂತ ಬಿಸಿಯಾಗಿರ್ತದೆ. ಅದನ್ನು ತಣಿಸಿಕೊಳ್ಳಲು ಅವನು ಇಲ್ಲಿ ಬಂದು ನೆಲೆಸುತ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಆದ್ದರಿಂದಲೇ ಇಲ್ಲಿಗೆ ನಂಜನಗೂಡು ಅಂತ ಕರೆಯಲಾಗುತ್ತದೆ. ಹಾಗೂ ಇಲ್ಲಿ ಶಿವನು ಸ್ವಯಂಭೂತವಾಗಿ ಇಲ್ಲೇ ತಾನು ಇದ್ದು ಭಕ್ತರನ್ನು ರಕ್ಷಿಸಲು ಪಣತೊಟ್ಟಿದ್ದನಂತೆ. ಸ್ನೇಹಿತರೆ, ಇದು ಶಿವನ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾಗಿದ್ದು, ಕಾವೇರಿ ನದಿಯ ಉಪನದಿಯಾದ ಕಪಿಲಾ ನದಿಯ ದಂಡೆಯ ಮೇಲೆ ಇದೆ. ಇದನ್ನು ದಕ್ಷಿಣ ಪ್ರಯಾಗ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಸುಮಾರು 52,000 ಚದುರ ಅಡಿಯಷ್ಟು ವಿಸ್ತೀರ್ಣ ಹೊಂದಿದ್ದು, ಆಚ್ಛಾದಿತ ಪ್ರದೇಶದಲ್ಲಿ ದೃಷ್ಟಿಯಿಂದ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಈ ಆಲಯ ಉದ್ದ 380 ಅಡಿಗಳಷ್ಟಿದ್ದು, ಅಗಲ 168 ಅಡಿಗಳಷ್ಟಿದೆ ಸ್ನೇಹಿತರೆ. ಸುಮಾರು 146ಕ್ಕೂ ಹೆಚ್ಚು ಕಂಬಗಳಿದ್ದು ಆಲಯಕ್ಕೆ ಆಸರೆಯಾಗಿ ನಿಂತಿವೆ. ಇವೆಲ್ಲವುಗಳು ಸಹ ಈ ದಕ್ಷಿಣ ಕಾಶಿ ಎಂದು ಕರೆಯುವ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದ ವಿಶೇಷತೆಗಳಾಗಿವೆ ಸ್ನೇಹಿತರೆ. ಈ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ತಿಳಿಯಬೇಕೆಂದರೆ, ಇದು ಸ್ವಯಂ ಉದ್ಭವವಾದ ಚತುರ್ಯುಗದ ಮೂರ್ತಿ ಎಂದು ಉಲ್ಲೇಖಿಸಲಾಗಿದೆ. ಕೈಲಾಸದ ಶಿಖರ ಭಾಗ ಇಲ್ಲಿ ಬಂದು ಬಿದ್ದು ಲಿಂಗ ರೂಪವಾಯಿತೆಂದು ಹೇಳಲಾಗಿದೆ. ವಿಷಂಪ್ರಾಜಿ ಸೊಪ್ಪಿನ ಮೆಳೆಗಳ ನಡುವೆ ಹುದುಗಿ ಹೋಗಿದ್ದ ಲಿಂಗವನ್ನು ಪತ್ತೆ ಹಚ್ಚಿದ ಶ್ರೀ ಪರಶುರಾಮರು ಇಲ್ಲೇ ತಪಸ್ಸನ್ನು ಆಚರಿಸಿ ತಮ್ಮ ಪಾಪಗಳನ್ನು ಕಳೆದುಕೊಂಡರು. ಹಾಗೆ ಸತೀದೇವಿಯನ್ನು ಶಪಿಸಿದ ಗೌತಮ ಮಹರ್ಷಿಗಳು ಇಲ್ಲಿಗೆ ಬಂದು ಈ ಲಿಂಗದ ಆರಾಧನೆ ಮಾಡಿದ್ದರಿಂದ ತಮ್ಮ ಮನಸ್ಸು ಸಮಾಧಾನವಾಯಿತು. ಆದ್ದರಿಂದ ಆ ಲಿಂಗಕ್ಕೆ ಆಲಯವನ್ನು ಕಟ್ಟಿಸಿ ರಥೋತ್ಸವವನ್ನು ಏರ್ಪಡಿಸಿದ್ದರಂತೆ. ಹೀಗಿರುವಾಗ ಶಿವನ ಮುಕುಟದಿಂದ ರತ್ನಮಣಿ ಬಿದ್ದ ಸ್ಥಳವನ್ನೇ ಮಣಿಕರ್ಣಿಕಾ ತೀರ್ಥವಾಯಿತು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಈ ಕ್ಷೇತ್ರದ ಮಹಿಮೆ ಏನೆಂದರೆ, ಈ ದೇವಾಲಯವು ಕಪಿಲಾ ನದಿ ತೀರದಲ್ಲಿ ಇದ್ದು ಇದು ಪವಿತ್ರ ನದಿ ಎಂದು ಪರಿಗಣಿಸುತ್ತಾರೆ. ಈ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಶ್ರೀಕಂಠೇಶ್ವರನ ದರ್ಶನ ಮಾಡಿದರೆ ಸಕಲ ಪಾಪಗಳು ನಿವಾರಣೆ ಆಗುತ್ತವೆ ಅಂತ ಹೇಳಲಾಗಿದೆ.
ಇಲ್ಲಿರುವ ಶಿವನ ಲಿಂಗವು ಸ್ವಯಂಭೂ ಎಂದು ಭಾವಿಸಲಾಗುತ್ತದೆ. ಅಂದರೆ ಇದು ಮನುಷ್ಯನ ಕೈ ಚಲನೆ ಇಲ್ಲದೆ ಸ್ವತಃ ಉದ್ಭವವಾಯಿತು ಎಂಬ ನಂಬಿಕೆ ಕೂಡ ಉಲ್ಲೇಖವಾಗಿದೆ. ದೇವಾಲಯದ ವೈಶಿಷ್ಟ್ಯತೆ ಏನೆಂದರೆ, ಈ ಶ್ರೀ ನಂಜುಂಡೇಶ್ವರ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ದೇವಾಲಯದ ಗೋಪುರವು ಸುಂದರ ಶಿಲ್ಪಗಳಿಂದ ಅಲಂಕೃತವಾಗಿದೆ. ಒಳಗಡೆ ನಂಜುಂಡೇ ಲಿಂಗವಿದ್ದು ಬಂದ ಭಕ್ತರಿಗೆಲ್ಲ ದರ್ಶನ ನೀಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುತ್ತಿದ್ದಾನೆ. ಸ್ನೇಹಿತರೆ, ಈ ಆಲಯದ ನಿರ್ಮಾಣ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡಿದರೆ ಮೇಲ್ನೋಟಕ್ಕೆ ಇದು ದಾಕ್ಷಿಣ್ಯತ ಶೈಲಿಯಲ್ಲಿ ನಿರ್ಮಾಣವಾಗಿರುವುದೆಂದು ಗೊತ್ತಾಗುತ್ತದೆ. ಮೈಸೂರು ಒಡೆಯರ ಕಾಲದ ವಾಸ್ತು ಎಂಬುದು ಸ್ಪಷ್ಟವಾದರೂ ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಇಡೀ ಕಟ್ಟಡ ಒಂದೇ ಕಾಲದ ರಚನೆಯಲ್ಲಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. 9ನೇ ಶತಮಾನದಿಂದ 20ನೇ ಶತಮಾನದವರೆಗೂ ಈ ಆಲಯವು ರಚನೆ, ಪುನರ್ರಚನೆ, ಸೇರ್ಪಡೆಗಳ ಮೂಲಕ ವಿಸ್ತಾರವಾಗುತ್ತಾ ಬಂದಿರುವುದು ಶಾಸನಗಳಿಂದ ತಿಳಿಯಬಹುದು. ಈ ದೇವಾಲಯ 10ನೇ ಶತಮಾನದಲ್ಲಿ ಗಂಗರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಮೂಲ ಗರ್ಭಗುಡಿ, ಸುಖನಾಸಿಗಳು ಗಂಗರ ಕಾಲದವು ಸ್ನೇಹಿತರೆ. ಚೋಳರು ಸಹ ಅನೇಕ ದಾನದತ್ತಿ ನೀಡಿದ್ದಾರೆ ಹಾಗೂ ಅವರ ವಾಸ್ತುಶಿಲ್ಪವೂ ಸೇರಿದೆ. ನಂತರ ವಶಪಡಿಸಿಕೊಂಡ ಹೊಯ್ಸಳರು ದೇವಾಲಯವನ್ನು ವಿಸ್ತರಿಸಿದರು. ಈ ಕಾಲದಲ್ಲಿ ನವರಂಗ ರೂಪುಗೊಂಡಿದೆ. ಒಳ ಮಹಾದ್ವಾರದ ಮುಂದಿರುವ ನಾಟ್ಯ ಗಣಪತಿ ಹೊಯ್ಸಳರ ಶೈಲಿಯಲ್ಲಿದೆ. ಹಾಗೆ ಒಳಗಿನ ಮಹಾದ್ವಾರ, ರಾಜಗೋಪುರ, ಬಲಿಪೀಠ, ಧ್ವಜಸ್ತಂಭ, ಪವನ ಗಣಪತಿ, ದಕ್ಷಿಣಮೂರ್ತಿ, ಸೂರ್ಯನಾರಾಯಣ, ಪಾರ್ವತಿ ವಿಗ್ರಹ, ನಾರಾಯಣ ಸ್ವಾಮಿ ಗುಡಿ, ಶ್ರೀದೇವಿ ಭೂದೇವಿ ವಿಗ್ರಹಗಳು ಇವೆಲ್ಲಗಳು ವಿಜಯನಗರ ಸಾಮ್ರಾಜ್ಯದ ಕಾಲದವುಗಳಾಗಿವೆ. ನಂತರ ಮೈಸೂರು ಒಡೆಯರು ಇನ್ನಷ್ಟು ಅಭಿವೃದ್ಧಿಪಡಿಸಿದರು. 9 ಅಂತಸ್ತಿನ 120 ಅಡಿ ಎತ್ತರದ ಗೋಪುರವು ಅದರ ವಿಸ್ತಾರವನ್ನು ಹೊರಭಾಗವನ್ನು ರಾಜ ಕೃಷ್ಣರಾಜ ಒಡೆಯರವರ ರಾಣಿ ದೇವರಾಜಮ್ಮಣ್ಣಿ ನಿರ್ಮಿಸಿದ್ದಾರೆ ಎಂದು ಶಾಸನದಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಂಜನಗೂಡಿನ ಮಹಿಮೆ ಬಗ್ಗೆ ಹೇಳಬೇಕಾದರೆ ಅದು ಪುರಾಣ ಕಾಲದಿಂದ ಇಂದಿನ ಕಾಲದವರೆಗೂ ವ್ಯಾಪಿಸಿದೆ. shivapurana ದ ಪ್ರಕಾರ ನಂಜನಗೂಡನ್ನು ಶ್ರೀ ಗರಗಲಪುರಿ ಎಂದು ಉಲ್ಲೇಖಿಸಲಾಗಿದೆ. ಪೌರಾಣಿಕ ಪವಿತ್ರ ಸ್ಥಳವು ದಕ್ಷಿಣ ಭಾರತದಲ್ಲಿ ಶಿವನ ವಾಸಸ್ಥಾನವಾಗಿತ್ತು. ಇದನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ತನ್ನ ಭಕ್ತರು ಮತ್ತು ನಾರದ ಮುನಿಗೆ ಶಿವನು ಇಲ್ಲಿ ಕಾಣಿಸಿಕೊಂಡಿದ್ದನು. ಕೇಶಿ ಎಂಬ ರಾಕ್ಷಸನು ಇಲ್ಲಿ ಜನಗಳಿಗೆ ಹಾಗೂ ದೇವತೆಗಳಿಗೆ ತುಂಬ ಕಾಟ ಕೊಡುತ್ತಿದ್ದನು. ಆಗ ನಾರದ ಮುನಿಯವರು ದೇವತೆಗಳೊಂದಿಗೆ ಹೋಗಿ ಮಹಾದೇವನನ್ನು ಬೇಡಿಕೊಂಡಾಗ ಈ ನಂಜನಗೂಡಿನಲ್ಲೇ ಆ ಕೇಶಿ ಎಂಬ ರಾಕ್ಷಸನನ್ನು ವಧಿಸಿದನು ಎಂಬ ಪ್ರತೀತಿ ಇದೆ. ಆಗ ಮಹಾದೇವನು ಆ ರಾಕ್ಷಸನು ಕೊಂಡ ನೆನಪಿಗಾಗಿ ನನ್ನ ಒಂದು ದೈವಿಕ ಆತ್ಮವು ಈ ಭಾಗದಲ್ಲಿಯೇ ಉಳಿಯುತ್ತದೆ ಮತ್ತು ಮಾನವೀಯತೆಯನ್ನು ಆಶೀರ್ವದಿಸುತ್ತದೆ. ಈ ಸ್ಥಳವು ಪಾಪ ವಿನಾಶಿಯಾಗಿ ಪಾಪಗಳನ್ನು ಹೋಗಲಾಡಿಸುತ್ತದೆ ಎಂದು ಪರಶಿವನು ಭರವಸೆ ನೀಡಿರುತ್ತಾನೆ. ನಂಜನಗೂಡಿನ ಶ್ರೀಕಂಠೇಶ್ವರನು ಪ್ರಾರ್ಥಿಸುವ ಪ್ರತಿಯೊಬ್ಬ ಮನುಷ್ಯನು ಪವಿತ್ರ ಕಬಿನಿ ನದಿಯಲ್ಲಿ ಸ್ನಾನ ಮಾಡಿ ನಂತರ ಪಾಪಗಳನ್ನು ತೊಡೆದುಕೊಳ್ಳುತ್ತಾನೆ ಎಂದು ಭಗವಂತ ಶಿವನಿಂದ ಆಶೀರ್ವದಿಸಲ್ಪಡುತ್ತಾನೆ. ಋಷಿ ಪರಶುರಾಮನು ತನ್ನ ತಂದೆ ಜಮದಗ್ನಿಯ ಋಷಿಯ ಆದೇಶದಂತೆ ತನ್ನ ತಾಯಿಯ ಶಿರಚ್ಛೇದವನ್ನು ಮಾಡಿದ ನಂತರ ಮಾತೃಹತ್ಯ ಅಂದರೆ ತಾಯಿಯ ಹತ್ಯೆ ಮಾಡಿದ ಪಾಪವನ್ನು ತೊಡೆದು ಹಾಕಲು ಬಯಸಿದನು. ನಾರದ ಮುನಿಗಳ ಸಲಹೆಯಂತೆ ಗರಗಲಪುರಿ ಅಂದರೆ ಇಂದಿನ ನಂಜನಗೂಡನ್ನು ತಲುಪಿ ಶ್ರೀ ನಂಜುಂಡೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಿದನು. ಭಗವಾನ್ ಶಿವನು ಪ್ರತ್ಯಕ್ಷವಾಗಿ ಋಷಿ ಪರಶುರಾಮನಿಗೆ ಮಂಟಪವನ್ನು ನಿರ್ಮಿಸಲು ಮತ್ತು ಶಿವಲಿಂಗಕ್ಕೆ ಪೂಜೆ ಮಾಡಲು ಸಲಹೆ ನೀಡಿದನು. ತನ್ನ ಪರಶು ಅಂದರೆ ಕೊಡಲಿಯಿಂದ ಪದಗಳನ್ನು ತೆರವುಗೊಳಿಸಿ ಅರಿವಿಲ್ಲದೆ ಋಷಿ ಪರಶುರಾಮನ ಕೊಡಲಿಯು ಶಿವಲಿಂಗಕ್ಕೆ ಬಡಿದು ಶಿವಲಿಂಗದ ತುದಿಯಿಂದ ರಕ್ತಸ್ರಾವವಾಗುತ್ತದೆ. ಋಷಿ ಪರಶುರಾಮರು ತುಂಬ ತಪ್ಪಿತಸ್ಥರೆಂದು ಭಾವಿಸಿಕೊಂಡು ಮತ್ತು ತಾನು ಮತ್ತೊಂದು ಕ್ಷಮಿಸಲಾಗದ ಭಾವಿಸಿ, ನಾನು ಮತ್ತೊಂದು ಘೋರ ಪಾಪ ಮಾಡಿದ್ದೇನೆ, ನಾನು ಬದುಕಲು ಯೋಗ್ಯನಲ್ಲ ಎಂದು ತನ್ನನ್ನು ತಾನೇ ಕಡಿದುಕೊಳ್ಳಲು ಸಿದ್ಧನಾಗುತ್ತಾನೆ. ಆಗ ಪರಶಿವನು ಪ್ರತ್ಯಕ್ಷನಾಗಿ ಅವನನ್ನು ತಡೆದು, ನಿನ್ನನ್ನು ನಾನು ಕ್ಷಮಿಸಿದ್ದೇನೆ, ಹಾಗೆ ಶಿವಲಿಂಗದ ಮೇಲೆ ಒದ್ದೆಯಾದ ಮಣ್ಣನ್ನು ಲೇಪಿಸು ಎಂದು ಹೇಳುತ್ತಾರೆ. ಆಗ ಪರಶುರಾಮರು ಒದ್ದೆ ಮಣ್ಣನ್ನು ಶಿವನ ಗಾಯವಾಗಿದ್ದ ಜಾಗಕ್ಕೆ ಲೇಪಿಸಿದಾಗ ಆ ಗಾಯವು ಹುಷಾರವಾಗುತ್ತದೆ. ಇದರಿಂದಲೇ ನಂಜನಗೂಡಿನ ಮಣ್ಣಿಗೆ ರೋಗ ನಿವಾರಕ ಶಕ್ತಿ ಅಥವಾ ರೋಗವನ್ನು ನಿವಾರಿಸುವ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಇದಾದ ನಂತರ ಅವರಿಗೆ ಮತ್ತೆ ತಪಸ್ಸನ್ನು ಮುಂದುವರಿಸಲು ಸಲಹೆಯನ್ನು ನೀಡುತ್ತಾರೆ. ಮಂಟಪ ಕಟ್ಟಲು ಸಹ ಸಲಹೆಯನ್ನು ನೀಡುತ್ತಾರೆ ಪರಶಿವನು. ಪರಶುರಾಮನು ಶಿವನ ಸಲಹೆಯಂತೆ ತಪಸ್ಸನ್ನು ಮುಂದುವರಿಸಿ ಮಂಟಪವನ್ನು ನಿರ್ಮಿಸುತ್ತಾನೆ. ಆದ್ದರಿಂದಲೇ ಸ್ನೇಹಿತರೆ, ತಪಸ್ಸಿಗೆ ಮೆಚ್ಚಿದಂಥ ಶಿವನು ಮತ್ತೆ ಪ್ರತ್ಯಕ್ಷನಾಗಿ ನಂಜನಗೂಡಿಗೆ ಬಂದು ಯಾರು ನನ್ನನ್ನು ದರ್ಶಿಸುತ್ತಾರೆ ಅವರು ನಿನ್ನಲ್ಲಿಗೆ ಬಂದರೆ ಮಾತ್ರ ಅವರ ಬೇಡಿಕೆಗಳನ್ನು ಈಡೇರಿಸುತ್ತೇನೆ ಎಂಬ ಅಭಯವನ್ನು ನೀಡಿದನಂತೆ. ಆದ್ದರಿಂದ ಶ್ರೀ ನಂಜುಂಡೇಶ್ವರನ ದರ್ಶನ ಮಾಡಿದಂಥ ಜನರು ಅಲ್ಲೇ ಮುಂದೆ ಇರುವ ಶ್ರೀ ಪರಶುರಾಮನ ದೇವಾಲಯವನ್ನು ದರ್ಶಿಸಿದರೆ ಅವರ ಬೇಡಿಕೆಗಳು ಈಡೇರುತ್ತವೆ. ಅದು ಇಂದಿಗೂ ಸಹ ಪ್ರಚಲಿತದಲ್ಲಿದೆ ಸ್ನೇಹಿತರೆ. ತಾಯಿ ಜಗನ್ಮಾತೆ ಪಾರ್ವತಿ ದೇವಿಯು ನಂಜನಗೂಡಿಗೆ ಭೇಟಿ ನೀಡಲು ಆಶಿಸುತ್ತಾಳೆ. ಆಗ ಶಿವನು ಅವಳನ್ನು ಗರಗಲಪುರಿ ಅಥವಾ ಇವತ್ತಿನ ನಂಜನಗೂಡಿಗೆ ಕರೆತರುತ್ತಾನೆ. ದೇವಿಯು ಕಬಿನಿ ನದಿಗೆ ಹೋಗಿ ನೀರನ್ನು ಸ್ಪರ್ಶಿಸಲು ಬಾಗಿದಾಗ ತನ್ನ ರತ್ನಮಣಿ ಕಿರೀಟವು ನೀರಿನಲ್ಲಿ ಬೀಳುತ್ತದೆ. ಭಗವಾನ್ ಶಿವನು ಪ್ರಸನ್ನನಾಗಿ, ದೇವಿ, ಇಲ್ಲಿಯವರೆಗೆ ಈ ಸ್ಥಳವು ನನ್ನ ದೈವಿಕ ಆಶೀರ್ವಾದ ಮತ್ತು ಉಪಸ್ಥಿತಿಯನ್ನು ಹೊಂದಿತ್ತು. ಈ ಕ್ಷಣದಿಂದ ಅದು ನಿಮ್ಮ ಉಪಸ್ಥಿತಿ, ಅನುಗ್ರಹ ಮತ್ತು ಆಶೀರ್ವಾದವನ್ನು ಹೊಂದಿರುತ್ತದೆ. ಇದನ್ನು ದಕ್ಷಿಣ ಮಣಿಕರ್ಣಿಕಾ ಘಾಟ್ ಎಂದು ಕರೆಯಲಾಗುತ್ತದೆ ಎಂದು ಹೇಳುತ್ತಾರೆ. ಹೈದರಾಲಿಯು ಮೈಸೂರು ಸಂಸ್ಥಾನವನ್ನು ಆಳ್ವಿಕೆಯಲ್ಲಿ ನಡೆಸುವಾಗ ಅವನ ಮಗನಾದ ಟಿಪ್ಪು ಸುಲ್ತಾನ್ಗೆ ಬಾಲ್ಯದಲ್ಲಿ ಕಣ್ಣು ಸಂಬಂಧಿತ ಸಮಸ್ಯೆಯಿಂದ ಬಳಲುತ್ತಿದ್ದನಂತೆ. ಅನೇಕ ವೈದ್ಯರು ಚಿಕಿತ್ಸೆ ನೀಡಿದರೂ ಹುಷಾರಾಗದೇ ಇದ್ದಾಗ ನಂಜನಗೂಡು ನಂಜುಂಡೇಶ್ವರನ ಬಂದು ಪ್ರಾರ್ಥನೆ ಮಾಡುತ್ತಾರೆ. ಆಗ ದೇವರ ಕೃಪೆಯಿಂದ ಟಿಪ್ಪು ಸುಲ್ತಾನ್ನ ಕಣ್ಣು ಸರಿ ಹೋಗುತ್ತದೆಯಂತೆ. ಆ ಸಂತೋಷದಲ್ಲಿ ಹೈದರಾಲಿ ಇಲ್ಲಿ ನವರತ್ನಗಳಿಂದ ಅಲಂಕೃತವಾದ ನೇತ್ರದ ಚಿನ್ನದ ನಿಮಿತ್ತವನ್ನು ನಂಜುಂಡೇಶ್ವರ ಸ್ವಾಮಿಗೆ ಅರ್ಪಿಸಿದರಂತೆ. ಆದ್ದರಿಂದ ಈ ನಂಜುಂಡೇಶ್ವರನನ್ನು ಡಾಕ್ಟರ್ ದೇವರು ಎಂದು ಸಹ ಕರೆಯಲಾಗುತ್ತದೆ. ಹಾಗೆ ಇವತ್ತಿಗೂ ಸಹ ಪಾರ್ವತಿ ದೇವಿಯ ದೇವಾಲಯದಲ್ಲಿ ಟಿಪ್ಪು ಸುಲ್ತಾನ್ ನೀಡಿದಂಥ ಒಂದು ಲಿಂಗವೂ ಸಹ ಇದೆ. ಅಲ್ಲಿ ಬೋರ್ಡು ಕೂಡ ಹಾಕಿದ್ದಾರೆ, ಟಿಪ್ಪು ಸುಲ್ತಾನ್ದ ಅರ್ಪಿತ ದೇವರು ಎಂದು. ಇತರೆ ನೀವು ಜೀವಮಾನದಲ್ಲಿ ಒಮ್ಮೆಯಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿ. ಹಾಗೂ ಪಾರ್ವತಿ ದೇವಿಯ ದೇವಾಲಯದಲ್ಲಿ ಎಂಟ್ರಿ ಆದ ಕೂಡಲೇ ಬಲಗಡೆಯಲ್ಲಿ ಮೊದಲು ಟಿಪ್ಪು ಅರ್ಪಿತ ಲಿಂಗವೆಂಬುದು ಒಂದು ಲಿಂಗ ಸ್ಥಾಪಿತವಾಗಿದೆ. ಅದು ಟಿಪ್ಪು ಸುಲ್ತಾನ್ ಸ್ವತಃ ದೇವಾಲಯಕ್ಕೆ ಅರ್ಪಿಸಿದಂಥ ಲಿಂಗವಾಗಿದೆ. ಯಾವುದೇ ಭಕ್ತರು ಸ್ನೇಹಿತರೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಅವರ ಕಷ್ಟಗಳು ದೂರವಾಗುತ್ತವೆ, ಆರೋಗ್ಯ ಸುಧಾರಣೆಯಾಗುತ್ತದೆ, ವಂಶಾಭಿವೃದ್ಧಿ ಸಿಗುತ್ತದೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಅಂತ ಇಲ್ಲಿನ ಜನರು ನಂಬಿರುತ್ತಾರೆ. ಹಾಗೆ ಅದೇ ರೀತಿ ಸಹ ನಡೆಯುತ್ತಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಂಜುಂಡೇಶ್ವರ ಲಿಂಗದ ಜೊತೆಗೆ ಇನ್ನೂ ಹಲವಾರು ಮೂರ್ತಿಗಳಿವೆ. ಆ ನಂಜುಂಡೇಶ್ವರ ಲಿಂಗವು ಸುಮಾರು 3 ಅಡಿ ಎತ್ತರದ ನಯವಾದ ಕೃಷ್ಣಶಿಲೆಯಿಂದ ರೂಪುಗೊಂಡಿದೆ. ಇದರ ಮೇಲಿರುವ ಬ್ರಹ್ಮಸೂತ್ರದ ಲಕ್ಷಣಗಳಿಂದ ಇದನ್ನು ವಿಜಯನಗರ ಆರಂಭದ ಕಾಲದೆಂದು ಗುರುತಿಸಬಹುದು. ಈ ಲಿಂಗದ ವಾಯುವ್ಯ ಭಾಗದಲ್ಲಿ ಅರ್ಧ ಚಂದ್ರಾಕೃತಿಯ ಗುರುತು ಪರಶುರಾಮನ ಕೊಡಲಿಯಿಂದ ಆಗಿದ್ದು ಎಂಬ ಪ್ರತೀತಿ ಕೂಡ ಇದೆ ಸ್ನೇಹಿತರೆ. ಆದಿಕೇಶವ ದೇವಾಲಯ 2.5 ಅಡಿ ಎತ್ತರದ ಜನಾರ್ದನ ವಿಗ್ರಹವು ಅದರ ಗರ್ಭಗುಡಿಗಳು ನಂಜುಂಡೇಶ್ವರನ ಗರ್ಭಗುಡಿಗಿಂತಲೂ ಪುರಾತನವಾಗಿದ್ದು, ನಂಜುಂಡೇಶ್ವರನ ಆಲಯಕ್ಕಿಂತ ಮೊದಲೇ ಇಲ್ಲಿ ನಾರಾಯಣನ ಗುಡಿ ಇದೆ ಎಂದು ನಂಬಲಾಗಿದೆ. ಕ್ರಮೇಣ ನಂಜುಂಡೇಶ್ವರನ ಪ್ರಭಾವ ಹೆಚ್ಚಿ ಆಲಯ ವಿಸ್ತಾರವಾದಾಗ ಎರಡು ಗುಡಿಗಳು ಒಂದೇ ಆವರಣಕ್ಕೆ ಸೇರಿ ಹೋದಂತಾಗಿದೆ. ಆದಿಕೇಶವನಿಗೆ ಗೋಕುಲಾಷ್ಟಮಿ, ಲಕ್ಷ್ಮೀ ಕಲ್ಯಾಣ, ಬೃಂದಾವನೋತ್ಸವ ಮುಂತಾದ ದಿನಗಳಲ್ಲಿ ವಿಶೇಷ ಪೂಜೆ ಉತ್ಸವಗಳು ನಡೆಯುತ್ತವೆ.
ಹಾಗೆ ವೈಕುಂಠ ಏಕಾದಶಿಯನ್ನು ಸಹ ಆಚರಣೆ ಇಲ್ಲಿದೆ. ಪಾರ್ವತಿ ದೇವಿಯ ವಿಗ್ರಹವು 4.5 ಅಡಿ ಎತ್ತರದ ವಿಗ್ರಹಕ್ಕೆ ತಾಳಿ ಕಂಠಿಹಾರ, ಭುಜಕೀರ್ತಿ ಕೈಗಡ, ಕಾಲುಂದಿಗೆ ಹಾಗೂ ಕರಗದ ಶೈಲಿಯ ಮುಕುಟ ಅಲಂಕಾರಗಳಿವೆ. ಶ್ರೀಚಕ್ರವು ದೇವಿಯ ಮುಂದಿದೆ. ನಂಜನಗೂಡಿನ ದೇವಾಲಯದ ಇನ್ನೊಂದು ಹೊಸ ದೊಡ್ಡ ಆಕರ್ಷಣೆ ಎಂದರೆ ದೊಡ್ಡ ಬಸವ. ಈಗ ಆಲಯದ ಒಳಗಡೆ ಸೇರಿ ಹೋಗಿರುವ, ಅಂದರೆ ನಿರ್ಮಾಣ ಕಾಲದಲ್ಲಿ ಆಲಯದ ಹೊರಭಾಗದಲ್ಲಿ ಸ್ಥಾಪಿತವಾಗಿದ್ದ ಇದು ಇಲ್ಲಿಯ ಆಲಯಗಳ ಪ್ರಧಾನ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಸುಮಾರು 8 ಅಡಿ ಎತ್ತರವಿರುವ ನಯವಾದ ಕಪ್ಪು ಏಕಶಿಲೆಯಿಂದ ನಿರ್ಮಿತವಾಗಿರುವ ಈ ನಂದಿ ವಿಗ್ರಹವು ಗತದಲ್ಲಿ ಚಾಮುಂಡಿ ಬೆಟ್ಟದ ಬಸವನಿಗಿಂತ ಕಿರಿಯದಾಗಿದ್ದರೂ ಕಲೆಗಾರಿಕೆಯಲ್ಲಿ ಅತ್ಯುತ್ತಮವಾಗಿದೆ ಎಂದು ಹೇಳಲಾಗುತ್ತದೆ. ಶಿವನ ಆಲಯದ ಹಿಂದೆ ಚಂಡಿಕೇಶ್ವರನ ಆಲಯವಿದ್ದು ಇವನು ಕಾವಲುಗಾರ ಎಂದು ಹೇಳಲಾಗುತ್ತದೆ. ಆಲಯಕ್ಕೆ ಬಂದು ಹೋಗುವವರ ಪುಣ್ಯದ ಲೆಕ್ಕ ಇಡುವವನು ಎಂಬ ನಂಬಿಕೆ ಇದೆ. ಹೀಗಾಗಿ ತಾವು ಬಂದಿದ್ದರ ಬಗ್ಗೆ ಈತನಿಗೆ ಮನವರಿಕೆ ಮಾಡಿಕೊಡಲು ಇವನ ಪುಟ್ಟ ಗುಡಿಯ ಮುಂದೆ ಗೋಡೆ ಒತ್ತಿ ಚಪ್ಪಾಳೆ ಹಾಕಿ ಈಶ್ವರನ ದರ್ಶನ ಆಯಿತು, ಪಾರ್ವತ ದರ್ಶನ ಆಯಿತು, ಈಗ ನಿನ್ನ ದರ್ಶನಕ್ಕೆ ಬಂದಿದ್ದೇನೆ, ಯಮನ ಕಡೆಯವರು ಕೇಳಿದರೆ ಶಿವನ ಕಡೆಯವರು ಬಂದಿದ್ದರು ಎಂದು ಹೇಳು ಎಂದು ಹೇಳಿ ಹೋಗಲಾಗುತ್ತದೆ. ಹಾಗೆ ಈ ಚಂಡಿಕೇಶ್ವರನಲ್ಲಿ ಮಕ್ಕಳ ಚಂಡಿತನ ಬಿಡಿಸುವ ಶಕ್ತಿ ಇದೆಯಂತೆ. ನಂಬಿಕೆಯಿಂದ ಮಕ್ಕಳಿಂದ ಪೂಜೆ ಮಾಡಿಸಿ ನನ್ನ ಚಂಡಿತನ ತೆಗೆದುಕೊಂಡು ಸಾಧುತನ ಕೊಡು ಎಂದು ಹೇಳಿಸಿದರೆ ಅದು ನೆರವೇರುತ್ತದೆ ಎಂಬ ನಂಬಿಕೆ ಪ್ರತೀತಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಂಜನಗೂಡಿನ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಪಂಚರಥಗಳು. ದೊಡ್ಡ ರಥ ಸುಮಾರು 90 ಅಡಿ ಎತ್ತರವಿದ್ದರೆ ಚಿಕ್ಕ ರಥವು ಸುಮಾರು 40 ಅಡಿ ಎತ್ತರವಿದೆ. ಹಾಗೆ ಬೆಳ್ಳಿ ರಥವನ್ನು ಮಾಡಿಸಲಾಗಿದೆ. ದೊಡ್ಡ ರಥ ಮತ್ತು ಅಮ್ಮನವರ ರಥಗಳೆರಡು ಪುರಾತನವಾದವುಗಳು. ಗೌತಮ ರಥಗಳೆಂದೇ ಕರೆಯಲಾಗುತ್ತದೆ. 1819ರಲ್ಲಿ ರಥಗಳನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರು ಜೀರ್ಣೋದ್ಧಾರ ಮಾಡಿಸುವ ಸಂದರ್ಭದಲ್ಲಿ ಗೌತಮರು ಮಾಡಿಸಿದ ರಥವು ಶಿಥಿಲವಾಗಿದ್ದು ಈ ದಿವಸ ಮಾಡಿದರ ಸೇವೆ ಎಂದು ಹೇಳಲಾಗಿದೆ. ನಂತರವೂ ಈ ರಥಗಳು ಅನೇಕ ಸಲ ಜೀರ್ಣೋದ್ಧಾರವಾಗಿವೆ. ಸ್ನೇಹಿತರೆ, ಹೀಗೆ ನಂಜನಗೂಡು ನಂಜುಂಡೇಶ್ವರ ತನ್ನತ್ತ ಭಕ್ತರನ್ನು ಸ್ಫಟಿಕದಂತೆ ಸೆಳೆಯುತ್ತಿದ್ದಾನೆ. ಹಾಗೆ ಅವರ ಭಕ್ತರು ಕೇಳಿದಂಥ ಕೋರಿಕೆಗಳನ್ನು ಸಹ ಈಡೇರಿಸುತ್ತಿದ್ದಾನೆ. ಅದಕ್ಕಾಗಿ ಇದು ಪ್ರಖ್ಯಾತಿ ಹೊಂದಿದೆ. ದಕ್ಷಿಣ ಕಾಶಿ ಎಂದೇ ಕರೆಯಲಾಗುತ್ತದೆ. ಸ್ನೇಹಿತರೆ, ಜೀವಮಾನದಲ್ಲಿ ಒಮ್ಮೆಯಾದರೂ ಈ ದಕ್ಷಿಣ ಕಾಶಿ ಶ್ರೀಕಂಠೇಶ್ವರ ದೇವಾಲಯವನ್ನು ದರ್ಶನ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಂಡು ಜೀವನದಲ್ಲಿ ನಿಮಗೆ ಒಳ್ಳೆಯದಾಗಲಿ.
ಈ ದೇವಾಲಯದ ಹಿನ್ನೆಲೆ ಹಾಗೂ ಪ್ರಖ್ಯಾತಿ, ಇದರ ನಿರ್ಮಾಣ, ವಾಸ್ತುಶಿಲ್ಪ ಪ್ರತಿಯೊಂದು ವಿಚಾರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಹಾಗೂ ಶ್ರೀ ನಂಜುಂಡೇಶ್ವರನ ಕೃಪೆ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ.